ಇಂದಿನ ಈ ವಿಡಿಯೋದಲ್ಲಿ vishnu ವಿನ ಅವತಾರವಾದಂತಹ haigriva ದೇವನನ್ನು ನೆನೆಯುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಇಂದು ನಾನು haigriva ದೇವರ ಒಂದು ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಿಳಿಸಿಕೊಡ್ತೇನೆ. ಈ ಮಂತ್ರವನ್ನು ಯಾವ ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತುವುದೇ ಇಲ್ಲ ಅಥವಾ ವಿದ್ಯೆಯಲ್ಲಿ ಓದುವುದರಲ್ಲಿ ಆಸಕ್ತಿಯೇ ಇರುವುದಿಲ್ಲ, ಓದಿದ್ದು ತಲೆಯಲ್ಲಿ ಉಳಿಯುತ್ತಿಲ್ಲ ಎನ್ನುವಂತಹ ವಿದ್ಯಾರ್ಥಿಗಳು ಈ ಮಂತ್ರವನ್ನು ಪಠಿಸಬಹುದು. haigriva ದೇವನನ್ನು ನೆನೆಯುತ್ತಾ, ಅವನನ್ನು ಸ್ಮರಿಸುತ್ತಾ, ಅವನ ಪೂಜೆಯನ್ನು ಮಾಡಿ ಈ ಮಂತ್ರವನ್ನು ಪಠಿಸುವುದರಿಂದ ವಿದ್ಯಾದೇವತೆಯು ನಿಮಗೆ ತಾನಾಗಿಯೇ ಒಲಿಯುತ್ತಾಳೆ. ಪ್ರಸ್ತುತ ಕಾಲದಲ್ಲಿನ ಮಕ್ಕಳಿಗೆ ಫೋನು, ಆಟ ಅಥವಾ ಇನ್ಯಾವುದೋ ಪ್ರಚೋದನೆಗೆ ಒಳಗಾಗಿ ಓದುವುದನ್ನೇ ಮರೆತು ಬಿಡುತ್ತಾರೆ ಅಥವಾ ಓದಿನ ಕಡೆ ಆಸಕ್ತಿಯನ್ನೇ ತೋರುವುದಿಲ್ಲ. ಈಗಿನ ಪ್ರಪಂಚದಲ್ಲಿ ಓದು ಎಂಬುದು ಎಷ್ಟು ಮುಖ್ಯವೆಂದರೆ ಆಹಾರದಷ್ಟೇ ಮುಖ್ಯವಾಗಿದೆ. ಹಾಗಾಗಿ haigriva ದೇವರ ಈ ಒಂದು ಮಂತ್ರವನ್ನು ಪಠಿಸಿದರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳಿಗೆ ವಿದ್ಯೆ ಒಲಿಯುತ್ತದೆ. ನಂಬಿಕೆಯಿಂದ, ಶ್ರದ್ಧಾಭಕ್ತಿಯಿಂದ haigriva ದೇವನಿಗೊಂದು ಪೂಜೆ ಮಾಡಿ ತದನಂತರ ಓದುವ ಸಮಯದಲ್ಲಿ ಈ ಮಂತ್ರವನ್ನು ಹೇಳಿಕೊಳ್ಳಬಹುದು ಅಥವಾ ಬೆಳಗ್ಗೆ ಎದ್ದಾಗ ದೇವನನ್ನು ನೆನೆಯುತ್ತಾ ಈ ಒಂದು ಮಂತ್ರವನ್ನು ಪಠಿಸಬಹುದು. ಯಾವ ಸಮಯದಲ್ಲಿ ಓದಲು ಕುಳಿತುಕೊಳ್ಳುತ್ತಾರೋ ಆಗ ಪುಸ್ತಕದ ಮುಂದೆ ಕೈ ಮುಗಿದು ದೇವನನ್ನು ಮನಸ್ಸಿನಲ್ಲಿಯೇ ನೆನೆದು ಈ ಒಂದು ಮಂತ್ರವನ್ನು ಹೇಳುವುದರಿಂದ ಅನೇಕ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ. ವಿದ್ಯೆಯನ್ನು ಪಡೆದುಕೊಳ್ಳುವುದು ಎಲ್ಲರ ಹಕ್ಕು, ಆದರೆ ವಿದ್ಯಾದೇವತೆಯು ಎಲ್ಲರಿಗೂ ಒಲಿಯುವುದಿಲ್ಲ. ಅವಳನ್ನು ಒಲಿಸಿಕೊಳ್ಳುವುದಕ್ಕೆ haigriva ದೇವರ ಈ ಒಂದು ಮಂತ್ರವನ್ನು ಪಠಿಸಿ ನೋಡಿ. ಎಷ್ಟೇ ದಡ್ಡ ಮಕ್ಕಳಾಗಿರಬಹುದು ಅಥವಾ ಆಸಕ್ತಿ ಇಲ್ಲದೇ ಇರುವಂತಹ ಮಕ್ಕಳಾಗಿರಬಹುದು, ಈ ಮಂತ್ರವನ್ನು ಪಠಿಸುವುದರಿಂದ ಖಂಡಿತವಾಗಿಯೂ ವಿದ್ಯಾದೇವತೆಯು ಒಲಿದು ಆ ಮಕ್ಕಳು ಚೆನ್ನಾಗಿ ಓದುತ್ತಾರೆ. ಮಂತ್ರಗಳನ್ನು ಪಠಿಸುವಾಗ ಯಾವುದೇ ರೀತಿಯ ಮಂತ್ರಗಳಾಗಿರಬಹುದು, ಆ ಮಂತ್ರಗಳನ್ನು ಪಠಿಸುವಾಗ ಸ್ಪಷ್ಟವಾಗಿ ಉಚ್ಚರಿಸಬೇಕು. ಚಿಕ್ಕ ಮಕ್ಕಳು ಪಠಿಸಲು ಸಾಧ್ಯವಾಗದಿದ್ದರೆ ಅವರ ಪೋಷಕರು ಕೂಡ ದೇವರ ಮುಂದೆ ಕುಳಿತು ಈ ಒಂದು ಮಂತ್ರವನ್ನು ಪಠಿಸಬಹುದು. ಪ್ರತಿದಿನ ದೇವರ ಮುಂದೆ ಕುಳಿತು ಕೂಡ ಈ ಮಂತ್ರವನ್ನು ಪಠಿಸಬಹುದು ಅಥವಾ ಓದುವ ಸಮಯದಲ್ಲಿ ಕುಳಿತು ಈ ಮಂತ್ರವನ್ನು ಪಠಿಸಬಹುದು. ಈ haigriva ದೇವರ ಮಂತ್ರವನ್ನು ಪಠಿಸುವುದರಿಂದ ಎಂತಹ ದಡ್ಡ ಮಕ್ಕಳಿಗೂ ಕೂಡ ಓದಿದ್ದು ತಲೆಯಲ್ಲಿ ಉಳಿಯುತ್ತದೆ ಅಥವಾ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಓದಲು ಆಸಕ್ತಿ ಬರುತ್ತದೆ. ಎಷ್ಟೋ ಪೋಷಕರು ಇಂದಿನ ಕಾಲದಲ್ಲಿ ಮಕ್ಕಳು ಫೋನು ಅಥವಾ ಆಟ ಇನ್ಯಾವುದರಲ್ಲಿಯೋ ಮುಳುಗಿ ಕಾಲ ಕಳೆಯುವುದನ್ನು ನೋಡಿ ಬೇಸರಗೊಂಡಿರುತ್ತಾರೆ. ಅವರಿಗೆ ಇದೊಂದು ಒಳ್ಳೆಯ ಮಂತ್ರವಾಗಿದೆ. ಪೋಷಕರು ಕೂಡ ದೇವರ ಮುಂದೆ ಕುಳಿತು ಬೇಡಿಕೊಳ್ಳುತ್ತಾ ಈ ಒಂದು ಮಂತ್ರವನ್ನು ಪಠಿಸಬಹುದು. ಮಂತ್ರ ಹೀಗಿದೆ ನೋಡಿ. ಜ್ಞಾನಾನಂದ ಮಯಂ ದೇವಂ ನಿರ್ಮಲಾ ಸ್ಫಟಿಕ ಕೃತಿಂ ಆಧಾರ ಸರ್ವ ವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಜ್ಞಾನಾನಂದ ಮಯಂ ದೇವಂ ನಿರ್ಮಲಾ ಸ್ಫಟಿಕ ಕೃತಿಂ ಆಧಾರ ಸರ್ವ ವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ ಎಂಬ ಇದೊಂದು ಪವರ್ಫುಲ್ ಆದಂತಹ ಮಂತ್ರ ನೋಡಿ. ವಾರಕ್ಕೆ ಒಮ್ಮೆಯಾದರೂ ನೀವು ಪೂಜೆ ಮಾಡುವ ವೇಳೆಯಲ್ಲಿ ನಿಮ್ಮ ಮಕ್ಕಳನ್ನು ಕುಳ್ಳಿರಿಸಿ ದೇವರ ಮುಂದೆ ದೀಪಧೂಪಗಳನ್ನು ಹಚ್ಚಿಸಿ ಈ ಒಂದು ಮಂತ್ರವನ್ನು ಹೇಳಿಕೊಡುವುದರಿಂದ ಅಥವಾ ಅವರ ಕೈಯಲ್ಲಿ ಹೇಳಿಸುವುದರಿಂದ ಶಾರದಾ ದೇವಿಯು ಖಂಡಿತವಾಗಿಯೂ ನಿಮ್ಮ ಮಕ್ಕಳಿಗೆ ಒಲಿಯುತ್ತಾಳೆ. ಅಥವಾ ಅವರಿಂದ ಸ್ಪಷ್ಟವಾಗಿ ಪಠಿಸಲು ಸಾಧ್ಯವಾಗದೇ ಇದ್ದರೆ ನೀವು ಕೂಡ ಪಠಿಸಬಹುದು. ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಸಾರಿ ಈ ಮಂತ್ರವನ್ನು ಪಠಿಸಬಹುದು. 3 ಬಾರಿ, 11 ಬಾರಿ ಅಥವಾ 21 ಬಾರಿ ನಿಮ್ಮ ಮಕ್ಕಳ ಕೈಯಲ್ಲಾಗಬಹುದು ಅಥವಾ ನೀವಾಗಬಹುದು. ಇದನ್ನು ಪಠಿಸಿದರೆ ನಿಮ್ಮ ಮಕ್ಕಳಿಗೆ ಖಂಡಿತವಾಗಿಯೂ ಸರಸ್ವತಿಯು ಒಲಿಯುತ್ತಾಳೆ. ಯಾವುದೇ ಅನುಮಾನವಿಲ್ಲದೆ ದೃಢವಾದ ನಂಬಿಕೆಯಿಂದ ಇದೊಂದು ಮಂತ್ರವನ್ನು ಪಠಿಸಿ ನೋಡಿ ಸ್ನೇಹಿತರೆ. ಇದರ ಫಲಿತಾಂಶವನ್ನು ನೀವೇ ಹೇಳುತ್ತೀರಾ. ಯಾವುದೇ ಮಂತ್ರಗಳನ್ನು ಪಠಿಸುವಾಗ ಯಾವುದೇ ರೀತಿಯ ಅನುಮಾನವನ್ನು ಇಟ್ಟುಕೊಳ್ಳಬಾರದು. ಅನುಮಾನದಲ್ಲಿ ಪಠಿಸಿದರೆ ಖಂಡಿತವಾಗಿಯೂ ಯಾವುದೇ ಕೆಲಸದಿಂದ ಅಥವಾ ಯಾವುದೇ ಮಂತ್ರದಿಂದ ಅದರ ಫಲಿತಾಂಶ ತಿಳಿಯದು. ಬೆಳಿಗ್ಗೆ ಎದ್ದಾಕ್ಷಣ ನಿಮ್ಮ ಮಕ್ಕಳನ್ನು ಕುಳಿತಲ್ಲಿಯೇ ಕುಳಿತು haigriva ದೇವನನ್ನು ಒಮ್ಮೆ ಮನಸ್ಸಿನಲ್ಲಿ ನೆನೆದು ಈ ಒಂದು ಮಂತ್ರವನ್ನು 3 ಬಾರಿ, 5 ಬಾರಿ ಅಥವಾ ಸಾಧ್ಯವಾದಷ್ಟು ಬಾರಿ ಮಂತ್ರವನ್ನು ಪಠಿಸುವುದರಿಂದ ಶಾರದೆಯು ತಾನಾಗಿಯೇ ಒಲಿಯುತ್ತಾಳೆ. ಈ ಮಂತ್ರವನ್ನು ನಿರಂತರವಾಗಿ ಪಠಿಸುವುದರಿಂದ ನಿಮ್ಮ ಮಕ್ಕಳ ಜ್ಞಾಪಕ ಶಕ್ತಿ ಅಥವಾ ಜ್ಞಾನಾರ್ಜನೆಯ ಶಕ್ತಿ ಹೆಚ್ಚಾಗುತ್ತದೆ. ಹಾಗೆಯೇ ಓದಿನಲ್ಲಿ ಆಸಕ್ತಿಯೂ ಕೂಡ ಬೆಳೆಯುತ್ತದೆ. ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಪೂಜೆ ಪುನಸ್ಕಾರ, ಮಂತ್ರಗಳನ್ನು ಪಠಿಸುವುದು, ಆಚಾರ ವಿಚಾರಗಳನ್ನು ತಿಳಿಸಿಕೊಡುವುದು ಪೋಷಕರ ಮುಖ್ಯ ಕರ್ತವ್ಯವಾಗಿದೆ. ಹಾಗಾಗಿ ನೀವು ಪೂಜಿಸುವ ವೇಳೆಯಲ್ಲಿ ನಿಮ್ಮ ಮಕ್ಕಳನ್ನು ಸಹಿತ ಕೂರಿಸಿಕೊಂಡು ಅವರಿಗೆ ಅದರ ಅರ್ಥ ಏಕೆ ಮಾಡಬೇಕು, ಯಾವುದನ್ನು ಯಾವ ರೀತಿಯಾಗಿ ಪೂಜಿಸಬೇಕು, ಯಾವ ಮಂತ್ರಗಳನ್ನು ಪಠಿಸಬೇಕು ಎಂಬುದನ್ನೆಲ್ಲ ನೀವು ತಿಳಿಸಿಕೊಡಬೇಕು.
ನಿಮ್ಮ ಜೊತೆ ವಾರಕ್ಕೆ ಒಂದು ಬಾರಿಯಾದರೂ ನಿಮ್ಮ ಮಕ್ಕಳನ್ನು ಕೂರಿಸಿಕೊಂಡು ಈ ಒಂದು ಮಂತ್ರವನ್ನು ಹೇಳಿಸುವುದರಿಂದ, ಆದರೆ ದೇವರ ಮುಂದೆ ಕುಳಿತು ಹೇಳಿಸುವುದರಿಂದ ಒಳ್ಳೆಯ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ. ನಿಮ್ಮ ಮನೆಯಲ್ಲಿ ವಿನಾಯಕ, ಸರಸ್ವತಿ ಅಥವಾ ಹಯಗ್ರೀವರ ಯಾವುದೇ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡಿ ಈ ಒಂದು ಮಂತ್ರವನ್ನು ಪಠಿಸಬಹುದು. ಅಥವಾ ಇದು ಯಾವುದೂ ಇಲ್ಲ ಎನ್ನುವುದಾದರೆ ಒಂದು ದೀಪವನ್ನು, ಅಂದರೆ ತುಪ್ಪದ ದೀಪವನ್ನು ಹಚ್ಚಿ ಅದರಲ್ಲಿ haigriva ದೇವರನ್ನು ಅಥವಾ ವಿನಾಯಕ ಅಥವಾ ಶಾರದೆಯನ್ನು ನೆನೆಸಿ ಈ ಒಂದು ಮಂತ್ರವನ್ನು ಅದರ ಮುಂದೆ ಪಠಿಸುವುದರಿಂದ ಹೆಚ್ಚಿನ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರಿ. ಎಂತಹದ್ದೇ ಆದ ದಡ್ಡ ಮಗುವಿಗೂ ಕೂಡ ಈ ಮಂತ್ರವನ್ನು ಪಠಿಸಿದ ತದನಂತರ, ಅಂದರೆ ಕೆಲವೇ ದಿನಗಳಲ್ಲಿ ಓದಿನಲ್ಲಿ ಆಸಕ್ತಿ ಬರುವುದು ಅಥವಾ ಚೆನ್ನಾಗಿ ಓದುವುದನ್ನು ಅದು ರೂಢಿಸಿಕೊಳ್ಳುತ್ತದೆ. haigriva ದೇವನನ್ನು ಪೂಜಿಸುವುದರಿಂದ ಕೂಡ ಶಾರದಾ ದೇವಿಯನ್ನು ಒಲಿಸಿಕೊಳ್ಳಬಹುದು. ಹಾಗಾಗಿ ಈ ಒಂದು haigriva ದೇವನ ಪವರ್ಫುಲ್ ಆದಂತಹ ವಿದ್ಯಾಮಂತ್ರವನ್ನು ಹೇಳುವುದರಿಂದ ನಿಮ್ಮ ಮಕ್ಕಳಿಗೆ ಖಂಡಿತವಾಗಿಯೂ ವಿದ್ಯೆ ಒಲಿಯುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳಲ್ಲಿ ಓದಬೇಕು, ನಾನೂ ಓದುತ್ತೇನೆ ಎನ್ನುವ ಮನೋಭಾವನೆ ಮನಸ್ಸಿನಲ್ಲಿ ಇರಬೇಕು. ತದನಂತರ ಪೂಜೆ ಮಾಡುವಾಗ ಅಥವಾ ಮಂತ್ರಗಳನ್ನು ಪಠಿಸುವಾಗ ಮನಸ್ಸಿನಲ್ಲಿ ತನ್ನಿಂದ ಆಗುತ್ತದೆ, ಎಲ್ಲವೂ ಸಾಧ್ಯ ಎಂದು ದೃಢವಾದ ನಂಬಿಕೆಯಿಂದ ನಾನು ಓದುತ್ತೇನೆ ಅಥವಾ ಕಲಿಯುತ್ತೇನೆ, ಕಲಿತದ್ದನ್ನು ತಲೆಯಲ್ಲಿ ನೆನಪಿಟ್ಟುಕೊಳ್ಳುತ್ತೇನೆ ಎನ್ನುವ ನಂಬಿಕೆಯಿಂದ ಈ ಒಂದು ಮಂತ್ರವನ್ನು ಪಠಿಸಿದರೆ ಖಂಡಿತವಾಗಿಯೂ haigriva ದೇವರು ನಿಮ್ಮ ಮಕ್ಕಳನ್ನು ಆಶೀರ್ವಾದಿಸುತ್ತಾರೆ. haigriva ದೇವನನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಕೂಡ ಸರಸ್ವತಿ ದೇವಿಯನ್ನು ಒಲಿಸಿಕೊಳ್ಳಬಹುದು. ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಓಂ ಹಯಗ್ರೀವಾಯ ನಮಃ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.